ನಮ್ಮ ತಂದೆಯವರಾದ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಶ್ರೀನಿವಾಸ್ ಪ್ರಸಾದ್ ಅವರನ್ನ ನಮ್ಮ ತಂದೆಯವರಾದ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಅವರ ಚುನಾವಣೆಯಲ್ಲಿ ನಮ್ಮ ತಂದೆ ಎದುರಾಳಿಯಾಗಿ ಅವರನ್ನ ಭೇಟಿ ಮಾಡುವ ಅವಕಾಶ ಆ ಸಂದರ್ಭದಲ್ಲಿ ನನಗೆ 70ರ ದಶಕದಲ್ಲಿ. ಮಾನ್ಯ ಶ್ರೀನಿವಾಸ್ ಪ್ರಸಾದ್ ರವರು, ನಮ್ಮ ತಂದೆಯವರು ಶ್ರೀಮಾನ್ ಬಿ ರಾಚಯ್ಯನವರು, ನಮ್ಮ ತಂದೆಯವರಾದ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಶ್ರೀನಿವಾಸ್ ಪ್ರಸಾದ್ ಅವರನ್ನ ನಮ್ಮ ತಂದೆಯವರಾದ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಅವರ ಚುನಾವಣೆಯಲ್ಲಿ ನಮ್ಮ ತಂದೆ ಎದುರಾಳಿಯಾಗಿ ಅವರನ್ನ ಭೇಟಿ ಮಾಡುವ ಅವಕಾಶ ಆ ಸಂದರ್ಭದಲ್ಲಿ ನನಗೆ 70ರ ದಶಕದಲ್ಲಿ. ಮಾನ್ಯ ಶ್ರೀನಿವಾಸ್ ಪ್ರಸಾದ್ ರವರು, ನಮ್ಮ ತಂದೆಯವರು ಶ್ರೀಮಾನ್ ಬಿ ರಾಚಯ್ಯನವರು.